ಏನಪ್ಪ ಮಾಡೋದು? ಅರ್ಚನಾಗೆ ಬೇರೆ ಗೊತ್ತಾಗ್ಬಿಟ್ಟಿದೆ. ಅರ್ಚನಂಗೆ ಎಲ್ಲ ಹೇಳ್ಬಿಟ್ಟವ್ರೆ ಅಂತ ಹೇಳಕತ್ತಾಳ. ಅಯ್ಯೋ ಲಕ್ಷ್ಮಿ ನಾನು ನುಡಿಕೊಂಬರ್ತಾಳ ಈಗ. ಅರ್ಚನನ ಹೆಸರು ಹೇಳ ಬೇಡವಾ?
ಅಯ್ಯೋ ಸಾವಿತ್ರಿದು ಅಮ್ಮ, ನಿಮ್ದಕ್ಕೆ ಏನಾಗಿದೆ? ಈ ತರಗೆ ಯೋಚನೆ ಮಾಡ್ಕೊಂತ ನಿಂತಾ ಇದ್ದ ಇರಲ್ಲ, ಏನಾಗಿದೆ ನಿಮ್ದಕ್ಕೆ?
ಯಾರವ ಯಾರವ ಮಾತಾಡ್ತಿರೋದು? ಆ, ಯಾರು?
ಅಯ್ಯೋ ಸಾವಿತ್ರಿದು ಅಮ್ಮ, ನಿಮ್ದಕ್ಕೆ ದಿನಾಗ್ಲೂ ನಮ್ದಕ್ಕೆ ವಾಯ್ಸು ಕೇಳ್ತೀರಾ, ಇವಾಗ ನೋಡಿದ್ರೆ ನಿಮ್ದಕ್ಕೆ ಯಾರು ಅಂತ ಕೇಳ್ತಾ ಇದ್ದೀರಾ. ನಮ್ದಕ್ಕೆ ಪಾತಿಮಾ.
ಹೋ ಪಾಪ ಪಾತಿಮನಮ್ಮ, ಆ, ಆ, ಪ- ಪಾತಿಮ, ನನ್ನ ನನ್ನೊಂಚೂರು ಬ ಬಸ್ ಸ್ಟಾಪ್ ತಕ್ ಬಿಟ್ಕೊ ಬತ್ತೀಯನಮ್ಮ?
ಅಯ್ಯೋ ಸಾವಿತ್ರಿದು ಅಮ್ಮ, ನಿಮ್ದಕ್ಕೆ ಏನಾಗಿದೆ? ಬಸ್ ಸ್ಟಾಪ್ ಕ ಎದಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಯಾರ್ದಕ್ಕೆ ಏನಾಗಿದೆ? ಅಯ್ಯೋ ಹೇಳಿ ಅಮ್ಮ.
ಅದು ಅದು ನನ್ಗ ಯಾರು ಇಲ್ಲ ಅನ್ಕೊಂಡ್ ಬಂದಿದ್ನಲ್ಲವ, ನನ್ನನ್ನ ನೋಡ್ಕೊಂತಿದ್ರಲ್ಲ ಅನಾಥಾಶ್ರಮದಾಗ, ಅವ್ರಗ ಹುಷಾರಿಲ್ಲ ಅಂತ, ಅದಕ್ಕೆ ನೋಡಕ್ ಹೋಗ್ಬೇಕು. ಲಕ್ಷ್ಮಿ ಬಂದೇ ಬಿಟ್ಲಾ?
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಬಂದ್ರೆ ಮಾತ್ರ ಇವ್ರದಕ್ಕೆ ಗೊತ್ತಾಗುತ್ತೆ, ನಮ್ದಕ್ಕೆ ಮಾತಾಡ್ಸಿದ್ರೆ ಮಾತಾಡೋದೇ ಇಲ್ಲ ಇವ್ರದಕ್ಕೆ. ಅಯ್ಯೋ ಕರ್ಕೊಂಡೋಗಿ ಬಿಡಿ ಬಿಡಿ ಹಾಗೆ ಹೀಗೆ ಅಂತಾರೆ, ಇವ್ರದಕ್ಕೆ ಹೇಗೆ? ಕಣ್ಣು ಹಿಂಗೋಗಿದ್ರೆ ತಾನೇ ಕಣ್ ಕಾಣಿಸ್ತಾ ಇರಕ ಆಕೀಗ ಕಣ್ಣು ಬೇಸ್ ಕಾಣಿಸ್ತಾವ ತೊಡಗಾಲಿಗ. ಯಾವಳು ಅವಳು ಅನ್ನೋದು ಫಸ್ಟ್ ಆ ತಲೆ ಟೋಪಿ ತೆಗಿಯನು, ಅವಾಗ ಗೊತ್ತಾಗುತ್ತ. ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನೇ ಹೇಳ್ತಾ ಇದ್ದೀರಾ? ಇವ್ರದ್ದು ಸಾವಿತ್ರಿದು ಅಮ್ಮ ತಾನೇ ಇಲ್ಲ, ಸರೋಜದು ಅಮ್ಮದು ಚಿಕ್ಕಮ್ಮನ ಮಗಳು ಅಂತ ಹೇಳಿ ನಮ್ಮನೆಗೆ ಬಂದಿದ್ರಲ್ಲ ಅವರು ತಾನೇ? ಹ್ಞೂ, ನಮ್ ಕಣ್ಗೂ ಪೊರೆ ಬಿದ್ಬಿಟ್ಟವ ನೋಡು. ಎಲ್ಲಾನು ನಂಬ್ಕೊಂಡು ಒಂದಿನ ಮನೆ ಒಳಗ್ ಕರ್ಕೊಂಡ್ ಕೂರ್ಸ್ಕೊಂತೀವಿ. ಅವಳು ಯಾರು ಗೊತ್ತಾ? ಅವಳೇ ಸರೋಜಮ್ಮ.
ಅಯ್ಯಯ್ಯೋ ಲಕ್ಷ್ಮಿ ಗೊತ್ತಾಗ್ಬಿಟ್ಟೈತಿ ನಾನೇ ಸರೋಜಿ ಅಂತೇಳಿ. ಫಸ್ಟ್ ಇಲ್ಲಿಂದ ಓಡೋಗೋದೇ ಒಳ್ಳೇದು.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನ್ ಹೇಳ್ತಾ ಇದ್ದೀರಾ? ಇವ್ರದಕ್ಕೆ ಸರೋಜದು ಅಮ್ಮನ?
ಓಯ್ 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 ಓಯ್, ಮುತ್ಕಿ ಮುತ್ಕಿ, ಎಲ್ಲೋಯ್ತು ಎಲ್ಲೋಯ್ತು ಎಲ್ಲೋಡಿತು ಎಲ್ಲೋಡಿತಿ? ಓಹೋ, ನಂಗೆ ಹೇಳಲ್ಲ ಮತ್ತೆ, ನಮ್ಗೆಲ್ಲ ಹೇಳಲ್ಲ ಮತ್ತೆ, ನಮ್ಮ ಮತ್ತೆ ಹೇಳಲ್ಲ. ಓಹೋ.
ಅಯ್ಯೋ ಸರೋಜದು ಅಮ್ಮ, ನಿಮ್ದಕ್ಕೆ ಈ ಮನೆಗೆ ಬರಕ್ಕೆ ಈ ತರ ಎಲ್ಲ ಸುಳ್ಗೆ ಹೇಳಿ ಬರ್ತೀರಾ? ಅಯ್ಯಯ್ಯೋ ಸರೋಜದು ಅಮ್ಮ, ಹೇಳ್ಬಿಟ್ರು ಲಕ್ಷ್ಮೀದು ಅಕ್ಕ ಅಂತ ಹೇಳಿ ಓಡಿ ಹೋಗ್ತೀರಾ? ಏನ್ ಅನ್ಯಾಯ ಕೆಲಸ ಮಾಡಿದ್ದೀರಾ ಮತ್ತೆ ನೀವು?
ಅಲ್ಲ ಕಣೆ ಸರೋಜಮ್ಮ, ಏನೇ ಏನೇ ಮಾಡಿದ್ದೆ ನಾನು ನಿಮ್ಗ? ಆ ನನ್ ಮಗನ್ನ ಮತ್ತೆ ಲಕ್ಷ್ಮಿ ಮಗಳಿಗೂ ಕೆಟ್ಟ ಹೆಸರು ಬರ್ಬೇಕಂತೇಳಿ ಈ ತರ ಮಾಡ್ತೀಯ ನೀನು? ಅಲ್ಕಟ್ ಕೆಲಸ ಮಾಡ್ತೀಯ ಇನ್ನೊಂದ್ಸರಿ?
ಏಯ್ ಏಯ್, ನಾನು ಸರೋಜಮ್ಮ ಅಲ್ಲ, ನಾನು ಸರೋಜಮ್ಮ ಅಲ್ಲ, ನಾನು ಸಾವಿತ್ರಿ ಸಾವಿತ್ರಿ.
ಯಾವ ಸಾವಿತ್ರಿನೇ? ಯಾವ ಸಾವಿತ್ರಿನೇ ತಿರುಗಿ ಇತ್ತಾಗ? ಯಾವ ಸತಿ ಸಾವಿತ್ರಿನೇ ನೀನು? ಏಯ್ ಇಲ್ದರ ನಾಟಿಕೆಟಕ್ ಮಾಡಿ ಅಂದ್ರೆ ನೋಡು ಬೊದ್ದೆ ಮೇಲೆ ಬಿಡ್ತೀನಿ. ನಾಟಿಕೆಟು ಕಡಿಬಾರ್ದು. ಯಾರ್ಯಾರು ಈ ಕೆಲ್ಸದಾಗ ಭಾಗಿಯಾಗೋರು ನಿಜ ಒಪ್ಕೊಂಬಿಡು, ಏದಕ್ ಮಾಡ್ದಿ ಅಂತೇಳಿ.
ಏ ಏಯ್, ನಿಮ್ಮ ಅತ್ತೆ ಮೇಲಿರೋ ಜಿದ್ದು ನಿನ್ನ ಮೇಲಿರೋ ಜಿದ್ದು ಕಣೆ, ನಿನ್ನ ಮಗಳ ಮೇಲೆ ತೋರ್ಸ್ಕೊಂಡಿನಿ. ಇರೀ ಊರೇ ಕೆಟ್ಟದಾಗಿ ಮಾತಾಡ್ಬೇಕು ನಿನ್ನ ಮಗಳ ಬಗ್ಗೆ, ಆ ಥರ ಮಾಡೀನಿ. ಯಾವನ್ನೇ ಮದುವೆ ಆಯ್ತಾಳೆ, ಯಾವನ್ನೇ ಮದುವೆ ಆಯ್ತಾಳೆ ಇನ್ನೋಳು, ಬೀದಿಲಿ ನಿಂತ್ಕೋಬೇಕು ಬೀದಿಲಿ.
ಅಯ್ಯೋ ಸರೋಜದು ಅಮ್ಮ, ನಿಮ್ದಕ್ಕೆ ಬದಲು ಆಗಿದ್ದೀರಾ ಅನ್ಕೊಂಡೆ, ನಿಮ್ದಕ್ಕೆ ಬದಲಾಗಲ್ಲ. ಲಕ್ಷ್ಮೀದು ಅಕ್ಕ ಸರಿಯಾಗೇ ಮಾಡ್ತಾರೆ ಏರಿ ನಿಮ್ದಕ್ಕೆ. ಅಯ್ಯೋ ಎಷ್ಟು ಕ್ರೂರಿಗೆ ಇದ್ದೀರಾ ನೀವು. ಅಯ್ಯಪ್ಪ, ಶಾಂತಿದ ಮೇಲೆ ಕೆಟ್ಟ ಹೆಸರು ಬರ್ಲಿ ಅಂತ ಹೇಳಿ ಯಾವ ತರ ಮಾಡ್ತೀರಾ? ಥೂ, ನಿಮ್ದಕ್ಕೆ ನಮ್ಗೆ ಮುಖಗೆ ತೋರಿಸ್ಬೇಡಿ, ಹೋಗ್ಬಿಡಿ.
ಏ ಏಯ್ ಮುಚ್ಚೆ ಬಾಯ್ನ, ಬೀದಿಲಿ ಬಿದ್ದಿದ್ದ ಅನಾಥೆ ನೀನು. ನಿನ್ನನ್ನು ತಗೊಂಬಂದು ಸಾಕಿ ಚೂರಿಗೆ ಮದುವೆ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ಆ ಬಡ್ಡೆ ಇದ ಇವಳನ್ನ ಮದುವೆ ಮಾಡ್ಕೊಂಬಂದ. ಅದಕ್ಕೆ ಆ ದ್ವೇಷಕ್ಕೇನೆ ಆ ದ್ವೇಷಕ್ಕೇನೆ ನಾನು ಕಾಡ್ತಿರೋದು.
ಅಯ್ಯೋ ಅಮ್ಮ, ನಿಮ್ದಕ್ಕೆ ಯಾಕೆ ಈ ತರ ಹೇಳ್ತೀರಾ ಅನಾಥೆ ಗಿನಾತೆ ಅಂತ ಹೇಳಿ? ಲಕ್ಷ್ಮೀದು ಅಕ್ಕ ಚೂರಿದು ಅಣ್ಣದ ಜೊತೆ ತುಂಬಾನೇ ಚೆನ್ನಾಗೇ ಇದ್ದಾರೆ. ಅವ್ರದಕ್ಕೆ ಮನೆ ಸಂಸಾರ ಹಾಳು ಮಾಡಿದ್ರೆ ನಿಮ್ದಕ್ಕೆ ಏನು ಸಿಗುತ್ತೆ ಹೇಳಿ? ಅಯ್ಯೋ ಅವ್ರದಕ್ಕೆ ಅತ್ತೆನೂ ಕೂಡ ತುಂಬಾನೇ ಚೆನ್ನಾಗೇ ಮಾತಾಡ್ತಾರೆ, ನಿಮ್ದಕ್ಕೆ ಯಾಕೆ ಈ ತರ ದರಿದ್ರ ಬುದ್ಧಿವಂತ ನಿಮ್ಗೆ? ಥೂ, ಎಲ್ಲ ರಕ್ತ ಒಂದೇ ಇರಲ್ಲ ಅನ್ನೋದು ಗೊತ್ತಾಗುತ್ತೆ ನೋಡಿ.
ಬೆರ್ಕೆಗಳು ಇರ್ತಾರೆ ಅಂತ ಹೇಳಿ.
ಏ ಏ ಪಾತಿಮಾ, ಮಾತಾಡ್ಬೇಡ ನೀನು, ಮಾತಾಡ್ಬೇಡ ಕಣೆ. ನಿನ್ನಿಂದನೇ ನಿನ್ನಿಂದನೇ ನಂಗೆ ಈ ಥರ ಎಲ್ಲ ಆಗಿರೋದು. ನೀನೇ ಮನೆ ಆಳಿ, ಮನೆ ಆಳಿ ನೀನು.
ನಡಿ ಒಳಕ ನಡಿ, ಟೋಪಿ ಬಿಟ್ಟು ನಡಿ. ನಿನ್ ಬಟ್ಟೆ ಬದಲಾಯಿಸಿ ನೀನ್ ಹೆಂಗಿದ್ದಂಗ್ ಬಂದ್ಬಿಟ್ರೆ ಸರಿ, ಇಲ್ಲ ಒದ್ದೆ ಕಳ್ಸ್ಬಿಡ್ತೀನಿ, ನಡಿ ಒಳಕ.
ಏಯ್ ಬಿಡೆ, ಎದಕ್ಕೆ ಕರ್ಕೊಂಡು ಹೋಯ್ತೀನಿ ನನ್ನ? ಏ ಬಿಡೋ ನೀನು, ಅವನು ಹುಚ್ಚ ನನ್ನ ಮಗನೇ ಬಿಡೋ. ನೀನು ಹಿಡ್ಕೊಂಡ ತಕ್ಷಣ ಇಲ್ಲಿ ಯಾರು ಎದ್ರಕೊಂಬಿಡಲ್ಲ. ಸರ್ರೋಜಿ ಸರ್ರೋಜಿ ನಾನು.
ಏ ಏ ಸುಂದ್ರ ಸುಂದ್ರ ನಾನು ನಮ್ಮ ಹುಡುಗಿ ನಮ್ಮ ಹುಡುಗಿಗೆ ಕೆಟ್ಟ ಹೆಸರು ತತ್ತೇನೆ ತತ್ತೇನೆ ನೀನು. ಏಯ್ ಏಯ್. ಏನೋ ಏನೋ ಅನ್ಕೊಂಬಿಟ್ಟಿಯಾ, ಏನ್ ಅನ್ಕೊಂಬಿಟ್ಟಿಯ ನೀನು? ಹಾ, ಲಕ್ಷ್ಮಿ ಮಗ್ಳುಗ ನನ್ ಮಗಂಗ ಕೆಟ್ಟ ಹೆಸರು ತರ್ಬೇಕು ಅನ್ಕೊಂಬಿಟ್ಟಿಯಾ? ನನ್ ಮಗಳಿಗೂ ಅವನ್ಗೂ ಮದುವೆ ಮಾಡೇ ಮಾಡ್ತೀನಿ, ನನ್ ಮಗಂಗುವೆ ಅವ್ರ ಮಗ್ಳಿಗುವೆ. ಅದೇನ್ ಕಿತ್ಕೊಂಡ್ ಹಾರಕಂತೀರ ಹಾರಕಲ್ರ ಊರಾಗೆಲ್ಲ. ನಾಳೆ ನಾಳೆ ಇದ್ರೊಳಗ ಲಕ್ಷ್ಮಿ ಅವನ್ ಮಗ್ಳಿಗುವ ನಮ್ಮ ಮಗಂಗೂ ರಾಜಂಗುವ ಇಬ್ರಿಗೂ ಮದ್ವೆ ಐತಿ. ಅದೇನ್ ಕಿತ್ತಾರಕಂತೀರ ಹಾರಕಲ್ರಿ.
ಏನ್ ಸೌಕರ್ಯ ನೀವು ಹೇಳಿದ್ದೀಗ? ಹಾ, ಲಕ್ಷ್ಮಿ ಅತ್ತೆ ಮಗಳು ಶಾಂತಿಗುವೆ ನಿಮ್ಮ ಮಗ ರಾಜಂಗು ಮದುವೆಯಾ?
ಹೌದ್ಲೆ, ಅವ್ರಿಬ್ರು ಕೆಟ್ಟ ಹೆಸರು ಬಂದೈತೆ ಅಂದ್ರೆ ಇನ್ನೇನ್ ಮಂದಿ ಮದ್ವೆ ಆಯ್ತಾರೇನ? ಅವನ್ಗ ಅವಳಿಗೂ ಮದ್ವೆ ಮಾಡ್ಬಿಡೋದ ಒಳ್ಳೇದೈತಿ. ನೀನೇನಂತಿ?
ನನ್ನ ಹುಡುಗಿನ ಬೇರೆ ಜೊತೆ ನೋಡ್ಬೇಕಾ? ಅಯ್ಯೋ, ಏನು ಮಾಡೋಕ್ಕಾಗಕ್ಕಿಲ್ಲ, ಬಿಟ್ಟು ಕೊಟ್ಬಿಡೋದೇ ಒಳ್ಳೇದು. ನಕ್ಕಂತ ಚೆನ್ನಾಗಿರುಮ್ಮ, ನಮ್ಮ ಅತ್ತೆನಾರು ನನ್ನ ಸಪೋರ್ಟ್ಗಿರ್ತಾಳು. ಬಿಟ್ಟ್ಯಾಕೋದೆ ಬಿಟ್ಟ್ಯಾಕೋದೆ ಹೋಗೋದೋದೆ ಪ್ರೀತಿ ಕೊಟ್ಟ್ಯಾಕೋದೆ.
ಇದ್ಯಾಕ್ಲೆ ಸುಂದ್ರ ಸೈಲೆಂಟ್ ಆಗ್ಬಿಟ್ಟ? ಶಾಂತಿ ಅಮ್ಮಂಗುವೆ ಮತ್ತೆ ನಮ್ಮ ರಾಜಂಗು ಬೇಸೈತಿ ತಾನೆ ಜೋಡಿ? ಇಬ್ರು ಮದ್ವೆ ಆದ್ರೆ ಚಂದ ಇರ್ತಾರ ತಾನೆ?
ಏ ಏ ಹಿಂಗಾಗಬಾರ್ದು ಹಿಂಗಾಗಬಾರ್ದು ಹಿಂಗಾಗಬಾರ್ದು. ಏ ರಾಜಂಗು ಶಾಂತಿ ಅಮ್ಮಂಗು ಮದುವೆ ಆಗಬಾರ್ದು ಆಗಬಾರ್ದು. ನಾನು ಇದಕ್ಕೆ ಮದುವೆ ಆಗಕ್ಕೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ.
ಅಯ್ಯ ಮಿಂಡ್ರು ಬಿಡ್ತಾಳ, ನಿಂದ ಯಾವಳ ಒಪ್ಕೆ ಕೇಳ್ಕೊಂಡ್ ಕೂತಾಳ? ಏನೋ ದೊಡ್ಡ ಚಿಕ್ಕತೆ ಓಲಿ ಬಿಡು ಅಂತೇಳಿ ಒಪ್ಕೆ ಮಾತಾಡ್ ಮಾತಾಡ್ಮ ಅಂತಂದ್ರ ಹಾ ನೀನು ನನ್ಗ ಕೆಟ್ಟದ್ ಬಯಸ್ತೇನ ನನ್ ಮಕ್ಳಿಗೆ? ಅಯ್ಯ ಲೌಡಿ ಮುಂಡ ನಿನ್ಗೆ ಐತಿರು.
ಏ ಏ, ಏನೇ ಮಾಡ್ಕೊಂತೀಯ ಏನೇ ಮಾಡ್ಕೊಂತೀಯ?
ಏನ್ ಮಾಡ್ಕೊಂತೀನ ನೋಡೆ ಈಗ ನೋಡೆ. ಅಂತೀಯನೆ ಅಂತೀಯನೆ ಇನ್ನೊಂದ್ಸರಿ ಮಾತಾಡ್ತೇನೆ ಮಾತಾಡ್ತೇನೆ. ನನ್ ಮಗಳು ಸಿಂತಕ್ ಬತ್ತೀಯನೆ? ಏ ಮುದುಕಿ, ಏ ಮುದುಕಿ ನೀನು ಬತ್ತೀಯನೆ ಇನ್ನೊಂದ್ಸರಿ? ನನ್ ಮಗಳು ಸಿಂತಕ್ ಬತ್ತೀಯನೆ ಬತ್ತೀಯನೆ ಬತ್ತೀಯನೆ. ನಾನ್ ಆಗುತ್ತ ಮಗಳ ಇಷ್ಟ ಹೊಡ್ದೀನಿ, ಅದೇನಾರು ನಿಮ್ಮ ಅಕ್ಕನ ಮಗ ಆಗ್ಬೇಕಿತ್ತು, ತುಳ್ದೆ ಸಾಯಿಸ್ಬಿಡುವ. ಅವನು ಕಾಲೇಟಾಗೈತೆ ಅಂದ್ಬಿಟ್ಟು ಸುಮ್ಮನಿವಿ. ಲೌಡಿ ಮುಂಡೆ ಬತ್ತೀಯ ಬತ್ತೀಯ.
ಅಯ್ಯೋ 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 ನಿಲ್ಸೆ ನಿಲ್ಸೆ. ಅಯ್ಯೋ ಅಯ್ಯೋ ಮುಖ ಎಲ್ಲ ಊದ್ಕೊಂಡ್ಬಿಡ್ತಾರೆ ನಿಲ್ಸೆ. ಅಯ್ಯೋ ಅಯ್ಯೋ ನಮ್ಮವ್ವ ತಾಯಿ ನಿಲ್ಸೆ, ನಂಗೆ ಮುಖ ಊದ್ಕೊಂತೈತಿ ನಿಲ್ಸೆ.
ಮುಖ ಊದ್ಕೊಳ್ಳೋದೆಲ್ಲ ಮುದ್ಕಿ ಕಿತ್ಕೊಂಡ್ ಬರ್ಬೇಕು ರಕ್ತ ಎಲ್ಲ. ಮಾತಾಡ್ತಿ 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 ನನ್ ಮಕ್ಳ ಬಗ್ಗೆ. ನನ್ ಮಗಳಿಗೂ ಸಾವುಕಾರ ಮಗಂಗೂ ಕಡ್ತಿ ಕಡ್ತಿ ಇನ್ನೊಂದ್ಸರಿ ಸಮಾಧ ಕಟ್ಟಪತ್ತಿ ಮಾಡ್ತೈತೆ ಅನ್ನೋ ಕೆಲ್ಸಗಳ. ಹೇಳೆ ಹೇಳೆ, ಇದರಿಂದ ನಿನ್ ಕೈವಾಡ ಆಯ್ತಾ ಇನ್ನ ಯಾರ್ಯಾರ್ದಾಯ್ತಾ ಹೇಳೆ. ಹೇಳ್ತೀಯೋ ಇಲ್ಲ ತುಳ್ತು ಸಾಯಿಸ್ಬಿಡ್ಲ ಹೇಳೆ.
ಏ ಏ ನಿನ್ನ ಮಗಳಿಗೆ ಮೇಲೆ ನಿನ್ನ ಮಗ ನನ್ಗೆ ದೋಷ ಬಿಟ್ಟು ಇನ್ಯಾರಿಗಿರುತ್ತೆ ಈ ಊರಾಗ? ನಾನು ಒಬ್ಳೆ ಮಾಡಿರೋದು, ನಾನು ಒಬ್ಳೆ ಮಾಡಿರೋದು.
ಏ ನಿನ್ನ ಒಬ್ಳು ಕೈಲೇ ಆಗಕ್ಕಿಲ್ಲ, ಯಾರೋ ಕುಮ್ಮತ್ ಕೊಟ್ಟಾರ. ಹೇಳ್ತಿ ಬಡ್ದು ಬಿಡ್ಲ, ಹೇಳ್ಬಿಡು. ಹೇಳು ಯಾರ್ ಮಾಡಿರೋದು ಬೊಗ್ಳಬೇಕಷ್ಟೇ.
ಏ ಬಿಡೆ ಬಿಡೆ, ವಯಸ್ಸಾದವ್ರ ಮೇಲೆ ಇದೇನೆ ನಿನ್ ದರ್ಪ ತೋರಿಸ್ತಿ, ಬಿಡೆ ಬಿಡೆ.
ಈ ತಲೆ ಮ್ಯಾಗಿನ ಟೋಪಿ ತೆಗಿತೀನಿ ಇರು, ಈ ನಿನ್ ನಿಜ ರೂಪ ಎಲ್ಲರಿಗೂ ಗೊತ್ತಲ್ಲ ನೋಡಿ.
ಅಯ್ಯೋ ಬಿಡೆ ಬಿಡೆ, ಜುಟ್ಟು ನೋಯ್ತೈತೆ ಬಿಡೆ.
ಅಲ್ಲ ಕಣ ಮುತ್ಕಿ, ಏನ ಜುಟ್ಟು ನಾಲ್ಕು ಕೂದ್ಲು ಇಟ್ಕೊಂಡ್ರೆ ನಿನ್ಗ ಬೋಡಿಗೆ ಇಷ್ಟು ಕೊಬ್ಬಿರ್ಬೇಕಾರ? ಹಾ, ಮಾರದ ಜಡೆ ಇಟ್ಕೊಂಡ್ರೆ ನಮ್ಗೆ ಎಷ್ಟು ಕೊಬ್ಬಿರ್ಬೇಕು? ಎಲ್ಲ ಹುಡಿ, ನನ್ ಮಕ್ಳು ಸಿಂತಕೋತಿ, ನನ್ ಮಕ್ಳು ಸಿಂತಕೋತಿಯೇನೆ? ನನ್ ಮಕ್ಳು ಮೇಲೆ ಕೆಟ್ಟ ಹೆಸರು ಬರ್ಬೇಕಂತ ಮಾಡ್ತೀಯ? ಅಯ್ಯೋ ಲಕ್ಷ್ಮಿದು ಅಕ್ಕ, ಅವತ್ಗೆ ನಿಮ್ದಕ್ಕೆ ಹೇಳಿದ್ರಿ ಅಂತ ಇವ್ರದಕ್ಕೆ ಮನೇಲೆ ಇಟ್ಕೊಂಡ್ರೆ ನೋಡಿದ್ರೆ ಎಂತದು ಕೆಲಸ ಮಾಡಿದ್ದಾರೆ. ಸಾವಿತ್ರಿದು ಹಮ್ಮದು ಬೇಬೇಷ ಹಾಕೊಂಡು ಸರೋಜದು ಹಮ್ಮ ಬಂದಿದ್ದಾರೆ. ಅಯ್ಯೋ ಇವ್ರದಕ್ಕೆ ಎಷ್ಟು ದ್ರೋಹ ಬಗೀತಾರೆ ಯಪ್ಪ. ಕುಪ್ಸನು ಬೇರೆದ್ ಹಾಕೊಂಡು ಹೆಂಗ್ ಹಾಕೊಂಡ್ ಬಂದಿದ್ದಾರೆ. ಅದನ್ನತ್ತ ಹಿಂಗೆ ಹೇಳಿದ್ರೆ ಅವ್ರ ನಿಜವಣ್ಣ ಗೊತ್ತಾಗುತ್ತೆ. ಯಪ್ಪ, ಇವ್ರದಕ್ಕೆ ತುಂಬಾಗೆ ಕೆಟ್ಟವರಿದ್ದಾರೆ ಲಕ್ಷ್ಮಿದು ಅಕ್ಕ. ಹ್ಞೂ ಕಣೆ ಪಾತಿಮಾ, ಬೀದಿಲೋಗೋರ್ಗೆ ಒಂದ್ ತುತ್ತು ಇಟ್ಟಿಡ್ಬಾರ್ದು. ಇಟ್ರ ಇಂತವೇ ಆಗೋದು. ಮಂದಿಗೆ ಮನೆಯವ್ರಿಗೆ ಇಡಬಾರ್ದಂತ ಇನ್ ಮಂದಿಗೆ ಏನ್ ಇಡೋದು? ಮಂದಿನ ಕರ್ಕೊಂಬಂದು ಮನೆ ಒಳಕ ಸಿಂಹ ಅದೇನೋ ಅಂತಾರಲ್ಲ, ನಾಯಿನ ಕರ್ಕೊಂಬಂದ್ ಸಿಂಹಾಸನದ ಮೇಲೆ ಕೂರ್ಸಿದ್ರ ಅದು ಉಚ್ಚೆ ಬಾಲ ಆಡ್ಸೋದು, ಉಚ್ಚೆ ಉಯ್ಯೋದು ಬಿಡಕ್ಕಿಲ್ಲ ಅಂತ ಕಾಲೆತ್ಕೊಂಡು ಉಯ್ದೇ ಉಯ್ತವಂತ. ಇವುಗಳ ಬುದ್ಧಿನೂ ಅಷ್ಟೇ.
ಅಯ್ಯೋ ಬಿಡೆ, ನನ್ ಜುಟ್ಟು ನೋಯ್ತೈತೆ ಬಿಡೆ, ಎದಕ್ಕೆ ಹೊಡಿತೀಯ ಬಿಡೆ.
ಲೌಡಿ ಮುಂಡೆ, ನನ್ ಮಗಳು ಸಿಂತಕೊತ್ತೀಯ ಬತ್ತೀಯನೇ? ಇನ್ನೊಬ್ರು ಯಾರು ಇದಕ್ಕ ಪಾಲಾಗಿರೋದು ನಿಜ ಒಪ್ಕೊಂಬಿಡು, ಇಲ್ಲ ಅಂದ್ರೆ ಎರ್ರಮ್ಮಿರ್ರಿ ಬ್ಯಾರ್ಸಾಕ್ಬಿಡ್ತೀನಿ ನೋಡು, ಬೇಸಾಳಕತ್ತಾನೆ.
ಅಯ್ಯೋ ಯಾರೇ ಬರಾಕ್ತಾರೆ, ಯಾರು ಬರ್ತಾರೆ, ಯಾರು ಬರ್ತಾರೆ, ಯಾರು ಇಲ್ಲ ಬಿಡೆ ಬಿಡೆ, ಎದಕ್ಕೆ ಹಿಂಗ್ ಮಾಡ್ತಿ ಬಿಡೆ.
ಎಲ್ಲ ಲೌಡಿ ಮುಂಡೆ, ನಿನ್ಗೆ ಇಷ್ಟು ಪಡ್ಕೊಂಡ್ರು ಬುದ್ಧಿ ಬರಕತ್ತಿಲ್ಲ ಅಲ್ಲ? ಬೊಗ್ಳೆ ಬೊಗ್ಳೆ.
ಅಯ್ಯೋ ಪಾತಿ ಮಾತು, ಇವ್ರದ್ದು ಸರೋಜದು ಅಮ್ಮ ತಾನೇ? ಅಯ್ಯೋ, ನಮ್ದಕ್ಕೆ ಮನೆ ಹತ್ರ ಏನ್ ಮಾಡ್ತಾ ಇದ್ದಾರೆ?
ಅಯ್ಯೋ ಸಲೀಮ್ದು ನಿಮ್ದಕ್ಕೆ ಬಂದ್ಬಿಟ್ಟ? ಇವ್ರದಕ್ಕೆ ಸರೋಜದು ಹಮ್ಮನೆ. ಅಯ್ಯೋ ಇವರು ನಮ್ದಕ್ಕೆ ಸಾವಿತ್ರಿದು ಹಮ್ಮದ ವೇಷ ಹಾಕೊಂಡು ನಮ್ದಕ್ಕೆ ಮನೆಗೆ ಇದ್ದಾರೆ, ನಮ್ದಕ್ಕೆ ಗೊತ್ತೇ ಆಗಿಲ್ಲ ನೋಡಿ. ಅಯ್ಯೋ ಇವ್ರದಕ್ಕೆ ತುಂಬಾಗೆ ಆ ಅಂದ್ರೆ ದ್ವೇಷಗೆ ಇಟ್ಕೊಂಡೇ ಇದ್ದಾರೆ. ಇವ್ರದಕ್ಕೆ ಬದಲಾಗದು ಇಲ್ಲಕ್ಕೆ ಇಲ್ಲ, ಇವ್ರದಕ್ಕೆ ತುಂಬಾ ಕೆಟ್ಟವರು.
ಇವ್ರದಕ್ಕೆ ಇಷ್ಟೊಂದು ಕೆಡ್ಗೆ ಬಯಸ್ತಾರ ಪಾತಿದು ಇವ್ರದಕ್ಕೆ? ಅಯ್ಯೋ, ನಮ್ದಕ್ಕೆ ಮನೆಯಾಗೆ ಇದ್ರ ನಮ್ದಕ್ಕೆ ನಿಮ್ದಕ್ಕೆ ಏನೋ ಪ್ರಾಣಗೆ ಆಗಿಲ್ಲ ನೋಡಿ. ಅಯ್ಯೋ, ಇವ್ರದಕ್ಕೆ ಇಲ್ಲ ಅಂದ್ರೆ ಏನಾದ್ರೂ ಮಾಡದೆ ಬಿಡ್ತಿದ್ರೇನೋ.
ಅಯ್ಯೋ ಒಳ್ಳೆಯವ್ರದನು ಕೆಟ್ಟವ್ರದನು ಯಾರನ್ನೂ ಮನೆಯೊಳಗೆ ಸೇರಿಸಬಾರ್ದು ನೋಡಿ. ನಮ್ದಕ್ಕೆ ಕೆಟ್ಟದ್ದು ಬಯಸ್ತಾರೆ. ಒಳ್ಳೆಯವ್ರದೇ ಆಗಲಿ ಕೆಟ್ಟವ್ರದೇ ಆಗಲಿ ನಮ್ದಕ್ಕೆ ನಮ್ ನಮ್ಮವ್ರಿಗೆ ನಮ್ಮವರೇ ನಮ್ಗಿಲ್ಲ ಅಂತೆ, ಮಂದಿದು ನಮ್ಗೆ ಯಾಕೆ? ಇನ್ನು ಯಾರೋ ಬಂದ್ರು ಮನೆದಿಗೆ ನಮ್ಮದು ಮನೆಯೊಳಗೆ ಸೇರಿಸಬಾರ್ದು ಸಲೀಮ್ದು. ಮಾತಾಡೆ ಮಾತಾಡೆ, ಏ ಅಂಗ್ಸಂಗ್ತಳೆ ಮಾತಾಡು, ಯಾರು ಇದಕ್ಕೆ ಕಾರಣ ಅಂತೇಳಿ ಬೊಗಳು, ಇಲ್ಲ ಅಲ್ಲಿ ಮುರಿದು ಬಿಡ್ತೀನಿ ನೋಡು.
ಬಿಡೆ ಬಿಡೆ, ಇದ್ರಾಗ ಯಾರ್ದು ಪಾಲಿಲ್ಲ ಕಣೆ, ನಾನು ಒಬ್ಳೆ ಮಾಡಿರೋದು, ನಾನು ಒಬ್ಳೆ ಮಾಡಿರೋದು, ನಾನು ಒಬ್ಳೆ ಮಾಡಿರೋದು, ನಿನ್ನ ಮಗಳ ಮೇಲೆ ನಾನು ಒಬ್ಳಿಗೆ ದ್ವೇಷ ಇರೋದು, ನಾನೇ ಮಾಡಿರೋದು.
ಲೌಡಿ, ಯಾರ್ ಮಾಡವ್ರ ಯಾರ್ ಬಿಟ್ಟವ್ರ ಅನ್ನೋದು ನನ್ಗೂ ಅರ್ಧ ಅರ್ಧ ಗೊತ್ತಾಗ್ತಾವ. ಯಾರ್ ಕೈಲಿ ಮಾಡ್ತೀಯ ಯಾರ್ ಕೈಲಿ ಬಿಟ್ಟಿಯ ಎಲ್ಲ ಗೊತ್ತಾಗೈತಿ. ಹಾಡ್ ಆಡು, ಅದೇನ್ ಆಡ್ತಿ ಆಡೆ, ಅದೆಷ್ಟ್ ದಿನ ಅಂತ ಆಡ್ತಿ ಆಡು. ನಾ ಯಾರು ಮಾಡಿರೋದು ಅಂತ ಗೊತ್ತಾಲಿ ನಿನ್ಗೊಂಚೂರು ನಡ ನಡ ಬಿಚ್ಚಾಕ್ತೀನಿ ನಿನ್ನು ಅವಳು.
ಬಿಡೆ ಬಿಡೆ, ಎದಕ್ಕೆ ಹಿಂಗ್ ಹಿಡ್ಕೊಂಡು ಹೊಡಿತೀಯ ಬಿಡೆ, ನನ್ ಕತ್ತು ಗಿತ್ತೆಲ್ಲ ನೋಯ್ತೈತೆ, ಜುಟ್ಟೆಲ್ಲ ನೋಯ್ತೈತೆ ಬಿಡೆ. ಏ ಸಂಗಬುಲ್ಲ, ನೀನೇ ಅವನ್ಲ ಬಿಡ್ಲಾ ಹುಚ್ಚ ನನ್ ಮಗನ ಬಿಡು, ನೀನೇ ಅವನು ನನ್ನ ಕೈ ಹಿಡ್ಕೊಳಕ ಹೆಂಗಸ್ರು ಕೈ ಎದಕ್ಲ ಹಿಡ್ಕಂತಿ ಬಿಡು ಬಿಡು.
ಓಯ್ ಓಯ್ ಓಯ್, ನೀನು ನಮ್ಮ ಶಾಂತಿ ಅಮ್ಮಂಗ ಶಾಂತಿ ಅಮ್ಮಂಗ ಕೆಟ್ಟದ್ ಬಯಸ್ತಿ ಬಯಸ್ತೇನೆ ಬಯಸ್ತೇನೆ ಮುದ್ಕಿ. ಏ ಮುದ್ಕಿ, ಏನು ಹುಡುಗಿ ಅಂತ ಹೇಳು. ಓ ಏನು ಅರಿದ ಹುಡುಗಿ ಇವಳು, ನಿಂದ್ರೆ ಸುಮ್ಕ ಮುದ್ಕಿ.
ಲಕ್ಷ್ಮಿ ಅಮ್ಮ, ಇವ್ರಿಗೆಲ್ಲ ಹಿಂಗ್ ಬುದ್ಧಿ ಕಲ್ಸಿದ್ರೆ ಆಗೋಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೇಳ್ ಬಂದಿನಾಗ್ಲಿ.
ಆ ಎಳ್ಕೊಂಡೋಗ್ಲಿ ಸುಮ್ನಿರು ಈಕಿನ.
ಅಷ್ಟು ಹಾಗೆ ಮಾಡಿ ಸಾವ್ಕಾರ್ರೆ. ಇವ್ರದಕ್ಕೆ ತುಂಬಾಗೆ ಕೆಟ್ಟವರು ಇದ್ದಾರೆ. ಇವ್ರದಕ್ಕೆ ಒಳ್ಳೆ ಬದಲಾಗೋದೇ ಇಲ್ಲ. ಬದಲಾಗಕ್ಕೆ ಜ ಮಂದಿ ಹೇಳ್ತಾರೆ, ಬದಲಾಗಕ್ಕೆ ಒಂದು ಚಾನ್ಸ್ ಕೊಡಬೇಕು ಅಂತೇಳಿ. ಇವ್ರದಕ್ಕೆ ಎಷ್ಟೇ ಚಾನ್ಸ್ಗೆ ಕೊಟ್ರು ಇವ್ರದಕ್ಕೆ ಬದಲಾಗಲ್ಲ. ಇವ್ರದಕ್ಕೆ ಹೇಗಾದ್ರೂ ಮಾಡಿ ಒದ್ದಿ ಹೊರಗೆ ಪೊಲೀಸ್ಗೆ ಕೊಡಿ.
ಏ ಏ ಪೊಲೀಸ್ ಸ್ಟೇಷನ್ ಎಷ್ಟು ದಿನನೇ ಇರ್ತೀನಿ, ಬೇಲ್ ಮೇಲೆ ಬಂದೇ ಬರ್ತೀನಿ. ನಿಮ್ಮ ಮುಟ್ಟೆಲ್ಲ ಅಡ್ಗಿಸಿ ಅಡ್ಗಿಸ್ತೀನಿ ಕಣ್ರಿ.
ಫಸ್ಟ್ ನಾಲ್ಗೆ ಕಟ್ ಮಾಡ ಅಂತ ಹೇಳ್ತೀನಿ ಇರು. ನಾಲ್ಗೆ ಕುಯ್ದು ಆಮ್ಯಾಗ ಪೊಲೀಸ್ ಕರ್ಕೊಂಡೋರಿ ಅಂತ ಹೇಳ್ತೀನಿ. ಐತೆ ಕಣೆ, ಐತೆ ನಿನ್ಗೆ. ಏ ಸರೋಜಮ್ಮ, ಐತೆ ನಿನ್ಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.